ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ಎಲ್ಲರೂ ತುಂಬಾ ಖುಷಿಯಾಗಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವೇನೇನು ಅಂದ್ಕೊಂಡಿದ್ದೀರಾ, ನಿಮ್ಮ ಆಸೆ ಕನಸೆಲ್ಲ ಈಡೇರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಬನ್ನಿ ಇವಾಗ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದ. ನಾನು ಬೆಳಿಗ್ಗೆನೇ ಬೇಗ ಎದ್ದು ಮೊದಲನೇದಾಗಿ ಫಸ್ಟೇ ಹಿಂದ್ಲ ದಿನವೇ ಮಾರ್ಕೆಟ್ಗೆಲ್ಲ ಹೋಗಿ ಹೂವು ತೊಗೊಂಡು ಬಂದೆ. ಮಾರ್ಕೆಟ್ ಅಂತೂ ತುಂಬಾ ರಶ್ ಇತ್ತು. ಅಯ್ಯಪ್ಪ, ಕಾಲಿಡೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟೊಂದು ರಶ್ ಇತ್ತು. ನಾವು ಹೋಗೋದು ಬೇಡ, ಅವರೇ ತಳ್ಕೊಂಡು ಹೋಗ್ತಾರೆ, ಅಷ್ಟು ರಶ್ ಇತ್ತು. ಹೂವು ಅಂತೂ ರೇಟ್ ಅಂತೂ ಕೇಳುವಾಗೆ ಇಲ್ಲ, ನಿಮಗೆ ಗೊತ್ತಿರುತ್ತೆ ಹಬ್ಬದ ಟೈಮಲ್ಲಿ ಅಷ್ಟು ಕೂಡ ಹೂವಿನ ರೇಟ್ ಇತ್ತು. ಆಮೇಲೆ ಹೂವೆಲ್ಲ ಹೋಗಿ ತಗೊಬಂದು ದೇವ್ರ ಮನೆಯೆಲ್ಲ ಬೆಳಿಗ್ಗೆನೇ ಬೇಗ ಎದ್ದು ದೇವ್ರ ಮನೆ ಅಲಂಕಾರ ಮಾಡಿ, ನಂತರ ಬಾಗಿಲಿಗೆಲ್ಲ ತೋರಣ ಕಟ್ಟಿ, ರಂಗೋಲಿ ಎಲ್ಲ ಬಿಟ್ಟು ನೀಟಾಗಿ ದೇವ್ರ ಪೂಜೆನೂ ಆಯಿತು. ನಾನು ದೇವ್ರ ಹತ್ರ ಬೇಡ್ಕೊಂಡೆ, ಈ ವರ್ಷ ಎಲ್ಲ ತುಂಬ ಖುಷಿಯಾಗಿರೋಣ, ಮತ್ತು ನಾವೇನೇನು ಅಂದ್ಕೊಂಡಿದ್ದೀವಿ ಅದೆಲ್ಲ ಈಡೇರಿಸಪ್ಪ ಅಂತ ಹೇಳ್ಬಿಟ್ಟು. ಮತ್ತು ಬಾಗಿಲಿಗೂ ತೋರಣ ಎಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವು. ಮತ್ತು ಇವತ್ತು ನಾನು ಸ್ಪೆಷಲ್ ಏನಪ್ಪ, ನಮ್ಮ ಮನೇಲಿ ಸ್ಪೆಷಲ್ ಏನು ಮಾಡಿದ್ದೆ ಅಂತಂದರೆ ಅವರೆಕಾಳು ಗೊಜ್ಜು, ಕಡಲೆಕಾಯಿ, ಗೆಣಸು ಮತ್ತು ಅನ್ನ ಸಾಂಬಾರು ಮತ್ತು ಪಲಾವ್ ಕೂಡ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ ತುಂಬ ಖುಷಿಯಿಂದ ತಿಂದರು. ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಒಬ್ಳಿಗೆ ಇಷ್ಟೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅವರೆಕಾಯೆಲ್ಲ ಎಡ್ಕೊಟ್ರು. ಮತ್ತು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ಯಾರ್ಯಾರು ಏನೇನು ಕನಸು ಎಲ್ಲ ಕಂಡಿರ್ತೀರ, ಆ ಕನಸೆಲ್ಲ ಈಡೇರಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.